ಬೊಟ್ಟೋಳಂಡ ಕುಟುಂಬದ ಆತಿಥ್ಯದಲ್ಲಿ ಬೊಟ್ಟೋಳಂಡ ಕಪ್ 2024 ಮೂರನೇ ಕೌಟುಂಬಿಕ ಉತ್ಸವ ಗುರುವಾರ ಅದ್ಧೂರಿಯಾಗಿ ಆರಂಭವಾಗಿದೆ. ಉತ್ಸವದ ಅಂಗವಾಗಿ ನಾಪೋಕ್ಲಿನ ಕೆಪಿಎಸ್ ಶಾಲಾವರಣ ಮತ್ತಷ್ಟು ರಂಗು ಪಡೆದುಕೊಂಡಿತ್ತು. ಬೆಳಿಗ್ಗೆ ನಾಪೋಕ್ಲಿನ ರಾಮಮಂದಿರದಿಂದ ಅದ್ಧೂರಿ ಮೆರವಣಿಗೆ ಆಯೋಜಿಸಲಾಗಿತ್ತು. ಸಾಂಪ್ರದಾಯಿಕ ಉಡುಗೆ ತೊಟ್ಟ ಕೊಡವರು ಸಾಲಾಗಿ ಮೆರವಣಿಗೆಯಲ್ಲಿ ಸಾಗಿ ಬಂದರು. ತಳಿಯತಕ್ಕಿ ಬೊಳಕು ಹಾಗೂ ಕೊಡವ ವಾಲಗ ತಂಡವು ಮೆರವಣಿಗೆಗೆ ಶೋಭೆ ನೀಡಿತು. ಮೈದಾನಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿದ ಬಳಿಕ ಅತಿಥಿಗಳು ಧ್ವಜಾರೋಹಣ ಮಾಡಿದರು. ಬಳಿಕ ಉತ್ಸವಕ್ಕೆ ಕಳೆಗಟ್ಟಲಿರುವ ಟ್ರೋಫಿಗಳನ್ನು ಅನಾವರಣ ಮಾಡಲಾಯಿತು. ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಅಧ್ಯಕ್ಷ ಬಾಂಡ್ ಗಣಪತಿ ಮೈದಾನವನ್ನು ಉದ್ಘಾಟಿಸಿದರು. ಇದೇ ವೇಳೆ ಪುಟಾಣಿ ಮಕ್ಕಳು ಸ್ವಾಗತ ನೃತ್ಯ ನಡೆಸಿಕೊಟ್ಟರು. ಬಳಿಕ ಪ್ರದರ್ಶನ ಪಂದ್ಯಗಳು ನಡೆದವು. ನಾಪೋಕ್ಲು ಕೊಡವ ಸಮಾಜ ಮತ್ತು ಮಡಿಕೇರಿ ಕೊಡವ ಸಮಾಜಗಳ ಮಹಿಳೆಯರ ಮಧ್ಯೆ ಮೊದಲ ಪ್ರದರ್ಶನ ಪಂದ್ಯ ನಡೆಯಿತು. ಪಂದ್ಯದಲ್ಲಿ ಬಲಿಷ್ಠ ನಾಪೋಕ್ಲು ತಂಡವು ಎದುರಾಳಿಯನ್ನು ಮಣಿಸಿತು. ಎರಡನೇ ಪ್ರದರ್ಶನ ಪಂದ್ಯದಲ್ಲಿ ನಾಪೋಕ್ಲು ಕೊಡವ ಸಮಾಜದ ಪುರುಷರ ತಂಡವು ಅಮ್ಮತ್ತಿ ಕೊಡವ ಸಮಾಜವನ್ನು ಮಣಿಸಿತು.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಳಿಪರಂಬುಲು ಆದ್ಯವಾಯ್ತು ಪೊನ್ನೋಟನ ವಕ್ಕ, ರಂಡನೇ ಕಾಲ ಚೆಟ್ಟಂಗಡ ವಕ್ಕ, ಮೂರನೇ ಕಾಲ ಬೊಟ್ಟೋಳಂಡ ವಕ್ಕ.
ಬಲ್ಲಮಾವಟಿ, ಕೊಳಕೇರಿ, ಮಡಿಕೇರಿ, ಕೊಡಗರ ಮೂಲೆ ಮೂಲೆ ದೇಶ ವಿದೇಶಲುಂಡೆಂಗು ಎಲ್ಲಾರು ಒಮ್ಮತ ಒತ್ತೋರ್ಮೆಲು ಕೂಡಿತು ಇಂದು ನಾಪೋಕ್ಲರ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಳಿಪರಂಬುಲು.
ಈ ಕಾರ್ಬಾರ್‌ಕ್ ಮುಡಿ ಇಟ್ಟದು ನಿಂಗೆಲ್ಲ ಜ್ಞಾನ ಮಾಡೋಣ. 1997ಲು ಪಾಂಡಂಡ ಕುಟ್ಟಪ್ಪ ನಡೆದಿನ ಹಾಕಿ ನಮ್ಮೆ, ಕೈದ ಪಿಂಜ 98ನೇ ಇಸ್ವಿಯಲ್ಲಿ ನಡೆದಂತ ಕೋಡಿಡ ಹಾಕಿ ನಮ್ಮೆಲೆ ಈ ಕಾರ್ಬಾರ್ ಶುರುವಾಚಿ. ಪರಂಬುರ ಉದ್ಘಾಟನೆಗೆ ನಿಂಗೆಲ್ಲರೂ ಪರಂಬುರ ಒಳಗೆ ಬರೋಣ ನಿಂಗಳ ಕಾಟ. ಬೊಟ್ಟಂಗಡ ಆಮಕ್ಕ ಪೊಮ್ಮಕ್ಕ ತೊಟ್ಟಿಲುಳ್ಳ ಕುഞ്ഞ.
ತಳ ಕೊಟ್ಟಿ ತಾಡಮ್ಮ ತಾಯಿ, ನೀನೆಲ್ಲಿಂಜ ಬಂದ ಮಾಯತ್ತು ದೇವಿ, ಮಾಯತ್ತು ದೇವಿ ರಾಮಮ್ಮಯ ಸಂಕ್ರಮಣ ತಂದು ಕಾವೇರಿ ಕುಳಿಪದು ಬಹು ಪುಣ್ಯ ಅಂದು. ತಿಂಗ ತೊಲಿಯಾರಡ ಸಂಕ್ರಮಣ ತಂದು ಕಾವೇರಿ ಕುಳಿಪದು ಬಹು ಪುಣ್ಯ ಅಂದು. ಭಾಗಮಂಡ ಕ್ಷೇತ್ರ ಕಂಡ ದಿನ ಅಂದು. ತಿಂಗ ತೊಲಿಯಾರಡ ಸಂಕ್ರಮಣ ತಂದು ಕಾವೇರಿ ಕುಳಿಪದು ಬಹು ಪುಣ್ಯ ಅಂದು.
ಅಡ್ವಾಂಟೇಜ್ ಮಲ್ಲ ಬಲಿ ಮಡಿಕೇರಿ ಕೊಡವ ಸಮಾಜ. ನಾಪೋಕ್ಲು ಕೊಡವ ಸಮಾಜ 2-0 ಮುನ್ನಡೆ. ನಲ್ಲ ಪ್ರಯತ್ನ, ನಲ್ಲ ಬಲಿ ನಾಪೋಕ್ಲು ಕೊಡವ ಸಮಾಜ. ಕಂಗ್ರ್ಯಾಚುಲೇಷನ್ಸ್ ನಾಪೋಕ್ಲು ಕೊಡವ ಸಮಾಜ. ನಿಮ್ಮ ಪ್ರೋತ್ಸಾಹ ಉಂಡು. ನಾಪೋಕ್ಲು ಕೊಡವ ಸಮಾಜ. ಅಮ್ಮತ್ತಿ ಕೊಡವ ಸಮಾಜ 2-0. ಕಮಾನ್ ಅಮ್ಮತ್ತಿ, ಸ್ಟಿಲ್ ಹೋಪ್ ಅಮ್ಮತ್ತಿ, ಕಮಾನ್ ನಾಪೋಕ್ಲು, ಕಮಾನ್ ನಾಪೋಕ್ಲು. ಅಮ್ಮತ್ತಿಗೆ ಪಂಡಿನ ಪೆದ ಉಂಡು, ಸ್ಟಿಲ್ ಹೋಪ್ ಅಮ್ಮತ್ತಿ ನಿಂಗೆಲ್ಲ ಗೊತ್ತಿಕೊಂಡದು.
ಅಂಗನೆ ನಾಪೋಕ್ಲು ಕೊಡವ ಸಮಾಜ ಒಂದು ತಂಡ ಬಾರಿ ಚಾಯ್ತ ಕೇರ್ ಬಲಿಪ ಅಂಗನೆ ದುಂಬ ಇನಾಮ್ ಕೂಡ ಪಡೆದಿಟ್ಟು.
ಅಮ್ಮತ್ತಿ ಮಾಡಿರ ಉಮ್ಮತ್ತು ಕತ್ತಿ, ಕತ್ತುವ ಮಿಂಜನೆ ಕೆತ್ತುವ ಕತ್ತಿ ನನಗೆ ಪಂಡೆ ಗಾದೆ ಉಂಟು.
ವೇದಿಕೆಯಲ್ಲಿದ್ದ ಅತಿಥಿಗಳು ವಿಜೇತ ತಂಡಗಳಿಗೆ ಬಹುಮಾನ ವಿತರಿಸಿದರು. ಉತ್ಸವದ ಅಂಗವಾಗಿ ಉಮ್ಮತ್ತಾಟ ಮತ್ತು ಬೊಳಕಾಟ ಪ್ರದರ್ಶನ ನಡೆಯಿತು. ಬೊಟ್ಟೋಳಂಡ ಪೂಣಚ್ಚ ಅಧ್ಯಕ್ಷತೆ ವಹಿಸಿದ್ದರು. ಬೊಟ್ಟೋಳಂಡ ವಾಸು ಮುತ್ತಪ್ಪ, ಡಾಲು ಸೋಮಯ್ಯ, ಗಣೇಶ್ ಗಣಪತಿ, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೇಟೋಳಿರ ಹರೀಶ್ ಪೂವಯ್ಯ, ಕೆಪಿಎಸ್ ಶಾಲಾ ಪ್ರಾಂಶುಪಾಲ ಮೇದುರ ವಿಶಾಲ್ ಕುಶಾಲಪ್ಪ, ಕೊಡವ ಹಗ್ಗಜಗ್ಗಾಟ ಅಕಾಡೆಮಿ ಅಧ್ಯಕ್ಷ ಪೊನ್ನೋಲತಂಡ ಕಿರಣ್ ಪೊನ್ನಪ್ಪ, ಪೊನ್ನೋಲತಂಡ ಕುಟುಂಬದ ಅಧ್ಯಕ್ಷ ಬಿದ್ದಯ್ಯ, ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಮಣಿ ಕಾವೇರಪ್ಪ, ಚೆಟ್ಟಂಗಡ ಕುಟುಂಬದ ಕಾರ್ಯದರ್ಶಿ ರವಿ ಸುಬ್ಬಯ್ಯ, ವೃತ್ತ ನಿರೀಕ್ಷಕ ಎಲ್ ಅರುಣ್ ಮತ್ತು ಉಪನಿರೀಕ್ಷಕ ಮಂಜುನಾಥ್ ಹಾಜರಿದ್ದರು. ದುಗ್ಗಳ ಸದಾನಂದ, chithaara news, Napoklu.